ಯಾರೂ ಇಲ್ಲ ಆಚೆ ಕಡೆ. ಹಾಂ, ಯಾರೋ ಹುಡುಗನ್ ಬರ್ತಾವನ್ ಬರ್ತಾವನ್. ಶಿಕೋನ್ ಮಗನಿರ್ಬೇಕು, ಅವನಿದ್ದಂಗೆ ಅವನಿ.
ಬಡೆ ಬಡೆ ಬಬಡ್ಕಾಯ್, ಬಡೆ ಬಡೆ ಬಬಡ್ಕಾಯ್. ಲೇ ಲೇ ಸ್ನೇಹ, ಬರ ಇಲ್ಲಿ. ಲೇ ವಾ, ಲೇ ವಾ, ನಿನ್ ಕುಯ್ ತಾತ ಬಡಕ ನಾನೇನು ಆಲೇನಾ? ಊನೇ ಆಲೇನ್ ನೀನು, ಬರ ಇಲ್ಲಿ. ಏನ ಅದು ಪೇಪರ್ ಬೀಳದೆ? ನಂದದು ಪೇಪರ್, ನಂದಲೇ ಪೇಪರ್. ಲೇ ಲೇ, ಅತ್ತಂತಿರ ನಂದದು. ಓಲೆ ಓಲೆ, ಕೊರ ನಂದದು.
ಹ್ಞೂ, ಹೆಂಗ ಮನೆಯವ್ರಿಗೆ ತಲುಪ್ತಲ್ಲ ಬಿಡು. ಇನ್ನು ಹೋಗೋಣ, ಯಾರನ್ನ ನೋಡಿದ್ರೆ ಅಷ್ಟೇನ.
ಕೊರ ಕೊರಲೆ ನನ್ನ ಏನ ಮಚ್ಚ? ನಂದು ಪೇಪರ್ ಕೊರ. ಇವ್ರಿಗೇನೋ ಬೇಕಾಯ್ತು. ಚಿನ್ನಾಪುರಲ್ಲ ಹಾಕ್ತಂತೀಯ? ಚಿನ್ನಾಪುರ ಪೇಪರ್ನ. ನಾನ್ ಪೇಪರ್ ನನ್ನ ಇಷ್ಟ, ನಾನು ಏನನ್ನ ಮಾಡ್ಕೊಂತೀನಿ, ನಿಂಕೇತ? ನಮ್ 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 ನಮ್. ಅದು ಚಿನ್ನಾಪಿಟ ಪೇಪರ್ನ. ನಮ್ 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 ನಮ್. ಇಡು ಇಡು, ಒತ್ತಡ ಮರ ಬೆಳೀತದೆ ಇಡು. ಹ್ಞೂ, ಪೇಪರ್ ಮರ ಬೆಳೀತದೆ ನೀನು ಒತ್ತದ. ಹ್ಞೂ, ಅವಾಗ ಒತ್ತ ದಮ್ ಅಂತದೆ. ನಾನು ಅವಾಗ ಒಬ್ಬಳೇ ಆರಾಮಾಗಿರ್ತೀನಿ. ಲೇ ಪೇಪರ್ ಪೇಪರ್ ಮರ ಅಲ್ಲೇ ಬೆಳೆಯೋದು ಹುಂಚೆಕಾಯಿ ಮರ. ಹ್ಞೂ, ಹುಂಚೆ ಬೀಜ ಚಿನ್ನಿಡೆ ಹುಂಚೆಕಾಯಿ ಮರ ಬೆಳೆಯುತ್ತದೆ. ಏ, ಇವಳು ಹೇಳ್ತಾಳೆ ಪೇಪರ್ ಮರ ಅಂತ, ಪೇಪರ್ ಮರ. ಒಳ್ಳೆ ಇವಳೆ. ಅಡಾಯ್ತು ಒತ್ತಕ್ಕ ಪೇಪರ್. ಹ್ಞೂ, ಪೇಪರ್ ಅದಾಯ್ತು. ನಿಂದ ಅದು ಪೇಪರ್? ನಂದೆ ನಂದೆ. ಇಲ್ಲ, ಒಳ್ಳೆ ಪೇಪರ್ ಒತ್ತಾಯ್ತಾ? ಚಿನ್ನ ಬಿಟ್ಟ ನೀನು ತೋತಿತಾಳೆ ತದ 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 ಅಂತ. ನೀನು ತೋತಿ, ನಾನಲ್ಲ. ನನ್ನ ತತಿ ಅಂತೀನಾ? ನನ್ನ ತತಿ ಅಂತೀಯಾ? ಏ, ಏಟು ಚೆನ್ನಾಗಿ ಚಿಮಿಕೆ. ನಡಿ ಮನೆಗ, ನಡಿ ಮನೆಗ. ಓ, ನೀನೇನ ಭೀಮನೇ? ನನ್ನ ಹಿಂಗ ಮ್ಯಾಲಕ್ಕೆ ಎತ್ಕೊಂಡಿದ್ಯಾ? ಹಾ? ಲೇ, ಪೇಪರ್ ಹಾಕ ಚಿನ್ನಗಿಡ ನೀನ? ನಂದ ಪೇಪರ್ ಮಾರೋ ಚರಿ ಕಿರ್ತೇತಡೆ, ಇಲ್ಲಾಂದ್ರೆ ಬೀತವೆ ನಿಂತ. ಇತ್ತಳ ಲೇ, ಇತ್ತಳ, ಇವತ್ತು ನಿಂತ ಟಾಟಡನ ಬಿತ್ತೀನಿ. ನನ್ನ ಹೊರ್ಕೆನಾ? ನನ್ನ ಹೊರ್ಕ್ಯಾ? ಅಷ್ಟೇ ಮುಗಿತ್ ನಿನ್ ಕತೆ. ಓನತ್ತ ನನ್ನ ಎತ್ತಿ ಬಿಟ್ಟತ್ತೀನಿ. ಅಚ್ಚ ಅಚ್ಚಲೇ, ನಿನ್ ಕತೆ ಮುಯ್ತ್ಲೇ, ಮುಯ್ತು ಮುಯ್ತು. ಇವತ್ತಂತೂ ನಿನ್ನಂತೂ ಬಿಡೋ ಮಾತೇ ಇಲ್ಲ. ಎಲ್ಲಿ ಕೂಡ ಬಿಡಲ್ಲ ಇವತ್ತು ನಿನ್ನನ್ನ. ಏ, ಬಿಡಲೇ, ಬಿಡ ಬಿಡ. ನನ್ನ ಎತ್ತಿ ಬಿಟ್ಟತ್ತೇನೆ? ನನ್ನ ಎತ್ತಿ ಬಿಟ್ಟತ್ಯಾ? ಬಾ, ನನ್ನ ನನ್ನ ಹೊರತ್ಯಾ? ನನ್ನ ಎತ್ತಿ ಬಿಟ್ಟಾದ ತಿತ್ತಿ ಬರುತ್ತೆ ನಿಂಕ. ಆ? ಅಳ್ತಾ ಇದ್ಯಾ? ಅಲ್ಲ ಅಲ್ಲ ಅಲ್ಲೇ ಅಲ್ಲ ಹಲೋ, ಹಲೋ, ಯಾಕೆ ಎತ್ತಿ ಬಿದ್ದಾಳೆ ನನ್ನನ್ನ? ಹಾ? ಏ, ಇಲ್ಲಿ ಆತಿತ ಅಂತಾಳೆ, ಇಲ್ಲಿ. ನಾನು ಪೇಪರ್ ನೀನೆಲ್ಲ ತಿನ್ನೋದಕ್ಕೆ ಇವಾಗ ನನ್ನ ಹೊರಿತಿದ್ಯಾ? ನಿಂದ್ಯಾವ್ದು ಪೇಪರ್? ನಿಂದ್ಯಾವ್ದು ಹೇಳ? ಅಂಟಿತೆ, ಅಂಟಿತೆ, ಅಂಟಿತೆ.
ಲೇ ಆಶಂಕ್ರ, ಆಶಂಕ್ರ, ಬಿಡವಣ.
ಬಿಡಲ್ಲ ನಾನು, ನನ್ನ ಓದಲ್ಲ ಅವಳು, ಬಿಡಲ್ಲ.
ಬಿಡವಣ, ಬಿಡ್ತಾವ ನಿನ್ ಕೇಟಗ್ಲ. ಎದ್ದೇಳ ನೀನು. ಬೆಳಗ್ಗೆ ಬೆಳಗ್ಗೆ ನೀ ಏನ್ರ ಬಂದಿರೋದು ನಿಂತ ಕಿತ್ತಾಡ್ತಾ ಇದ್ದೀರೇ?
ಅವಳೇ ಒಯ್ಯಲ್ಲ ನನ್ನನ್ನ. ಅವಳೇ ಒಯ್ಯದ ಅದಕ್ಕೆ ನಾನು ಪೇಪರ್ ತಿನ್ನೋದಿದ್ದಾನೆ ಅಲ್ಲಲ್ಲಲ್ಲ ಅಂತ. ಯಾಕೆ ತಿನ್ನೋದಿಲ್ಲ ಆಯ್ತಾ?
ನೀನ್ ನಡಿಯ ಮನೆಗೆ, ನಡಿ ಮನೆಗೆ.
ನಾಯಿ ತೋತಿ, ಇವನು ಅವನೇ ಅಲ್ಲ, ಇವನು ಚೆನ್ನಾಗಿ ಒಯ್ದಾಗಬೇಕು ಇವನ. ಇವನು ಹೊಟ್ಟೆಗೆ ಮರ ಬೇಯ್ಬಿಟ್ಟು ಹೊಟ್ಟೆ ದಮ್ಮನಲ್ಲೇ. ಬಿಡ ಅಂತಿದೆ, ಬಿಡ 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 ತೋತಿಂತ ಅಂತ. ಇವಾಗ ಬಿಡ, ಇವಾಗ ಬಿಡ. ಬಚ್ಚೋ ಬಚ್ಚೋ ಬೀಚ್ ಬಚ್ಚೋ. ಹೌದಾ ಚಿನ್ನಿಕ? ಹ್ಞೂ, ಬರ್ತೀನಿ ಬರ್ತೀನಿ. ಬಚ್ಚೋ ಓಯೇ ಬಚ್ಚೋ.
ಅಂಬುಜಿ.
ಹಾ, ಏನ?
ಅಂಬುಜಿ, ಇದು ಯಾವ್ದನ ಪೇಪರ್ ತಿರ್ಗಾ ಬಂತ?
ಇಲ್ಲ, ಪೇಪರ್ ಗೀಪರ್ ಏನಿಲ್ಲ. ಯಾಕ?
ಸವಿತನ ಕರ್ಕೊಂಡು ಹೋಗ್ಬಿಟ್ಟವನು ಯಾರೋ ಕಳ್ಳು. ಹಾಂ.
ಉದಾರ ಕರ್ಕೊಂಡು ಹೋದನ, ಉದಾರ ಆತನೆ. ಹ್ಞೂ, ಉದ್ದುದ್ದ ಅಡ್ಡಡ್ಡ ಆಗ್ಬಿಡ್ತಾನ ಅವನು ಪಾಪ, ಕರ್ಕೊಂಡು ಹೋದನು.
ಐ, ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯಾ?
ಅಯ್ಯ, ನೀನ್ ನೋಡೋಳು, ಏಳು ಗಂಡಿಗೆ ತಲೆಕಿಂದಳು ಅವಳು. ಹ್ಞೂ, ಕರ್ಕೊಂಡು ಹೋದನ್ಕೆ ಸರಿಯಾಗಿ ತಿನ್ನಿಸ್ತಾಳೆ ಶೆಳ್ಳೆಣ್ಣುಗಳು. ಅಯ್ಯ, ನೀನ್ ನೋಡಿ, ನೀನು ಬತ್ತಳೆ ಹೋಗು, ಅದು ಯೋಚನೆ ಮಾಡಬೇಡ ನೀನು.
ಹಂಗಂದ್ರೆ ಆತದ ಅಂಬುಜಿ? ನಮ್ಮನೆ ಸೊಸೆ, ಏನೇನು ಹೆಚ್ಚಾಯ್ತು ಕಮ್ಮಿ ಆಯ್ತು, ನಮ್ಮ ಹತ್ರ ಮಾತಾಡ್ದಂಗೆ ಹೊರ್ಗಡೆ ಎಲ್ಲ ಮಾತಾಡಕತ್ತದ? ಈಗೇನು ಬುದ್ಧಿ ಇಲ್ಲ? ಅದೇನು ಮಾತು ಮಾತಾಡ್ತಾ ಇದೀಯ?
ಏನು ಇವಾಗ 1 ಕೆಜಿ ಬಂಗಾರ ನಾಣ್ಯಗಳು 5 ಲಕ್ಷ ದುಡ್ಡು ಕೊಡ್ಬೇಕಂತ ಅನ್ಕೊಂಡಿದ್ದೀನಾ? ಹಾ.
ನಿಮ್ಗೆ ಕೊಟ್ಬಿಟ್ಟು ಕರ್ಕೊಂಬರ್ಬೇಕಮ್ಮ, ಕರ್ಕೊಂಬರ್ಬೇಕು.
ಅದೊಂದು ಕೆಲಸ ಮಾಡು.
ನಾ ಇವಳೇನು ಹಿಂಗಾಡ್ತಾಳೆ? ಒಂದು ಪೇಪರ್ ಏನು ಇಷ್ಟೊತ್ತಿಗೆ ಹಾಕಿರೋನೋ ಏನೋ. ತಡಿ, ಅವಾಗ ಅವಾಗ ಬಂದು ನೋಡಬೇಕು.
ಇವನು ಇಷ್ಟೊತ್ತಾಗಿ ಬಂದಿಲ್ಲ. ಅಲ್ಲ, ಮಸಾಲೆ ದೋಸೆ ತಕೊಂಬರ್ಲಾ ಸುಬ್ಬ ಅಂತ ನಾನಂದ್ರೆ ಎಷ್ಟೊತ್ತಾದ್ರೂ ಬಂದಿರಲ್ಲ ಇವನ ಬಾಂಡೆ. ಲೇ.
ಅಕ್ಕ, ಅಕ್ಕ.
ಬರ್ಲಾ ಬರ್ಲಾ, ಹಾಕ್ಬಿಟ್ಟು ಬಂದೇನಾ ಪತ್ರ?
ಹ್ಞೂ, ಹಾಕ್ಬಿಟ್ಟು ಬನ್ನಕ್ಕ.
ಯಾರು ಎತ್ಕೊಂಡ್ರು?
ಅದೇ ಸಿಕ್ಕೋನ್ ಮಗನು, ಸಿಕ್ಕೋನು, ಸಿಕ್ಕೋನ್ ಮಗನು.
ಯಾರು, ರಾಮ್ನೆ?
ಹ್ಞೂ, ಇರ್ಬೋದೇನೋ. ಹ್ಞೂ, ಒಟ್ನಾಗ ಸಿಕ್ಕೋನ್ ಮಗನೇ ಅವನು.
ಓ, ರಾಮನ್ ಕೈಲೇ ಸಿಕ್ಬಿಟ್ಟದ ಹಂಗಾದ್ರೆ?
ಹೆಸರು ತಿಳಿದ ನಂಕ ಒಟ್ನಾಗ ಅವನು ಸಿಕ್ಕೋನ್ ಮಗನೇ. ಹ್ಞೂ, ಅವ್ನು ಬಂದು ನಿಂತ್ಕೊಂಡು ನೋಡ್ತಾ ಇದ್ನು.
ರಾಮನ್ ಕೈ ಸಿಕ್ಕಿದ್ರೆ ಕೆಲಸ ಆಯ್ತು ಬಿಡು, ಆದಂಗೆ ಕೆಲಸ. ಏನ್ ತಂದಿದ್ಯಾ ನಂಗೆ ತಿನ್ನಕ?
ಯಾ, ನನಗೆ ಕಾಸಿರ್ಲಿಲ್ಲ ಕೋ, ನನ್ನ ಹತ್ರ ಏನೂ ಇಲ್ಲ.
ಕಿಡ್ನಿ ಮಾರಲೇ, ಈ ಕಿಡ್ನಿ ಮಾರ್ಬಿಟ್ಟು ಎತ್ಕೊಂಬೋಗ. ಕಿಡ್ನಿ ಮಾರಿದ್ರೆ ಒಂದ್ ಅಷ್ಟೋ ಇಷ್ಟೋ ಕಾಸು ಬರ್ತದಂತೆ, ಅದ್ರಾಗ ಆರಾಮಾಗಿರ್ಬೋದು. ನಮ್ಮ ಮಾವನ್ ಕಾಸು ಕೊಡೋರ್ಕುನ. ಹೋಗು, ಕಿಡ್ನಿ ಮಾರ್ಬಿಟ್ಟು ಹೋಗುವ.
ಆ.
ಕಿಡ್ನಿ ಮಾರು? ಅದೆಲ್ಲದ ಕಿಡ್ನಿ?
ಇನ್ನು ಹೊಟ್ಟೆಗಾದರೆ ಹೊಟ್ಟೆಗ ಆಸ್ಪತ್ರೆಗೆ ಹೋದ್ರೆ ಅವರೇ ಕೊಯ್ದ್ಬಿಟ್ಟು ಎತ್ಕೊಂತಾರಂತೆ ಕಿಡ್ನಿನ.
ಹಂಗಂತೀಯಾ?
ಹ್ಞೂ, ಎಷ್ಟು 2 ಲಕ್ಷನ 3 ಲಕ್ಷನ ಕೊಡ್ತಾರೆ.
ಹಂಗಾದ್ರೆ ಎಷ್ಟು ಕಿಡ್ನಿಗಳವೆ ನನ್ನ ಹೊಟ್ಟೆಗ?
ಒಂದು ಹೋದ್ರು ಇನ್ನೊಂದು ಇರ್ಬೋದಂತೆ, ಇನ್ನೊಂದಿದ್ರೆ ಚೆನ್ನಾಗಿರ್ತಾರಂತೆ. ಏನ್ ಎರಡು ಮೂರ ಇರ್ಬೇಕೇನೋ? ಎರಡು ಮಾರ್ಬಿಡು, ಒಂದು ನಿನಕ್ಕ.
ಹಂಗಾದ್ರೆ ಒಂದಿದ್ರೆ ಬದುಕ್ತಾನಂತ ಮನುಷ್ಯನ?
ಹ್ಞೂ ಹ್ಞೂ, ಬದುಕ್ತಾನೆ. ಇರೋದು 3 ಕಿಡ್ನಿ, ಎರಡು ಹೋದ್ರು ಇನ್ನೊಂದು ಇರ್ತದೆ.
ಅಯ್ಯೋ ಪಾಸ್ಕುಲ, ಇವಳು ಕಿಡ್ನಾಪ್ ಮಾಡಬಲ್ಲು, ಆರಾಮಾಗಿ ಕಿಡ್ನಿಗಳು ಮಾಡ್ಕೊಂಡು ಜೀವನ ಮಾಡ್ಬೋದೈತೆ.
ಕಿಡ್ನಿ ಕತೆ ಇರ್ಲಿ, ಫಸ್ಟ್ ಒಟ್ಟಿಗೆ ನೋಡಿ ಹೊಟ್ಟೆ ನಂಕ.
ಎಲ್ಲಿಂದ ತರಲಿ ಊಟ? ಹೋಗೋ ಉಮ್ಮ, ಹೋಗಮ್ಮ, ನಾನು ಎಲ್ಲಿ ಹೋಗ್ಲಿ?
ಲೇ, ಜಡ ಹಿಡ್ಕೊಂಡು ಎಳ್ಕೊಂಬಂದಾಗ ಜ್ಞಾನ ಇರಲಿಲ್ಲ ನಿನ್ಕ? ಊಟದ ಜ್ಞಾನ ಎಳ್ಕೊಂಬಂದಲ್ಲ ಜಡ ಹಿಡ್ಕೊಂಡು ತರೋ ಅಂತ. ತಿವ್ದಿ ತಿವ್ದಿ ಸಾಯಿಸ್ಬಿಡ್ತೀನಿ ನೋಡ್ಕ, ಜಾಸ್ತಿ ಮಾತಾಡಿದ್ವಿ ಅಂದ್ರೆ ತಂಬಿಟ್ಟು ನನ್ನ ಮಗನ. ನಡಿಯ, ಅಡಿಗೆ ಮಾಡಿ ನಡಿಯ.
ಏನು ಇಲ್ಲ, ಎಲ್ಲಿಂದ? ಹಾಂ, ಎಲ್ಲಿಂದ ನಮ್ಮ ಊಟ ತರೋದು?
ಹೋಗ್ ಹೋಗ್ ಹೋಗು, ಇಲ್ಲ ಯೋಚನೆ ಮಾಡ್ಕೊಂಡು ನಿಂತಿದ್ದೆ, ತಿವ್ ತಿವ್ದು ರಕ್ತ ಕುಡ್ಕೊಂಬಿಡ್ತೀನಿ, ಅಷ್ಟು ಹೊಟ್ಟೆ ಹಸಿತದ ನಂಕ. ನಡಿ ಎಲ್ಲಿಂದ.
ಹೇಳು ಪಾಸ್ಕುಲ. ರಾಮು, ರಾಮು,
ಏನೇನು?
ಸವಿತಾ ಕಾಣಿಸ್ತಾ ಇಲ್ಲಪ್ಪ. ಏನೋ ಅದು ಬಗ್ಗೆ ಹಂಗೆ ನೋಡಪ್ಪ, ಏನು ನಂಗೆ ಮಾಡಬೇಕು ಅಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ.
ನಂತೂ ಗೊತ್ತಿಲ್ಲ ಅಣ್ಣ, ತಬಿತ ಎಲ್ಲ ಅಂತ ಗೊತ್ತಿಲ್ಲ, ನಾವೇನು ಹೇಳ್ತಾನಲ್ಲ.
ನಿಂಗೆ ತಿಳಿದಿರ್ತದೇನಪ್ಪ ರಾಮು, ನೋಡಪ್ಪ ಹಂಗೆ.
ಇಲ್ಲ ಅಣ್ಣ, ದೊಡ್ತಿಲ್ಲ ನಂಕ. ಹ್ಞೂ, ನಿಜಾಗೆ ಗೊತ್ತಿಲ್ಲ ಅಣ್ಣ, ನಿನ್ ಕೇಳಕ್ಕೇನಂತೆ?
ಎಂಥ ಕೆಲಸ ಆಗೋಯ್ತು ನೋಡಪ್ಪ, ಅದು ಎತ್ತೋಗ್ಬಿಟ್ಲೋ ಏನೋ. ಅದ್ಯಾರೋ ಚೀಟಿ ಬರ್ದು ಹಾಕಿದ್ರು, ಇನ್ನೂ ಒಂದು ಹಾಕ್ತಾರೇನೋ ಅಂತ ಕಾಯ್ಕೊಂಡೇ ಇದ್ದೀನಿ, ಹಾಕೇ ಇಲ್ಲ. ಹಾಂ, ಎಂಥ ಕೆಲಸ ಆಗೋಯ್ತು, ಎಲ್ಲಂತ ಇವಾಗ ಹುಡ್ಕೋದು?
ಬತ್ತಲ್ಲ ಬಿರನ, ನೀನು ಭಯ ಪರರ, ಆರಾಮಾಗಿ ಇರೋಣ.
ಎಲ್ಲರೂ ಹಿಂಗೆ ಹೇಳ್ತಾ ಇದ್ರೆ ಏನು ಹೆಚ್ಚು ಕಡಿಮೆ ಆದರೆ ಏನಪ್ಪ ಮಾಡೋದು? ಹಾಂ, ಏನು ಮಾಡೋದು ಹೇಳು?
ಏನೋ ಅಲ್ಲ, ಏನೋ ಅಲ್ಲ, ಬತ್ತಲ್ ಬತ್ತಲೆ.
ಅಯ್ಯೋ, ನಿಮ್ಮ ಮಾತುಗಳು ಕಟ್ಕೊಂಡಿದ್ರೆ ಆಗಲ್ಲಪ್ಪ ನಾನು. ಅವರು ಹಂಗೆ ಅಂತಾರೆ, ನೀನು ಹಂಗೆ ಅಂತ ಇದೆಯಾ? ಆ ಪೇಪರ್ ಏನೋ ಬಿಸಾಕ್ತಾನೆ ನೋಡಂತಡಿ.
ಅಣ್ಣ.
ಹ್ಞೂ, ಅವ್ನು ಇಷ್ಟೊತ್ತಿಗೆಲ್ಲ ಹಾಕ್ಬೇಕಾಗುತ್ತೆ, ಪೇಪರೇ ಹಾಕಿಲ್ಲ. ಹಾಂ, ಏನು ಮಾಡ್ತು? ಯಾವಾಗ ಬರ್ತಾರೋ ಏನೋ, ಯಾವನೋ ಅವನು ಕಣ್ಣು. ಥ, ಎಂಥ ಕೆಲಸ ಆಗೋಯ್ತು, ಯಾವತ್ತೂ ಇಂಥ ಕೆಲಸ ಆಗಿದ್ದಿಲ್ಲ ನಮ್ಮ ಮನೆಗ. ಹ್ಞೂ, ಏನು ಮಾಡೋದು? ಸಿಂಚನಕ್ಕೆ ಇನ್ನು ಕಂಪ್ಲೇಂಟ್ ಕೊಡೋಣ. ಇರು, ರುದ್ರನು ಶಿವನು ಊರಿಗೆ ಹೋಗೋರೆ, ಊರಿಂದ ಬಂದಮೇಲೆ ಕಂಪ್ಲೇಂಟ್ ಕೊಟ್ಟರೆ ಆಯಿತು. ಮುಂದುವರಿಯೋದು.